ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
Davanagere ಜಿಲ್ಲೆಯ ಹರಿಹರ ತಾಲೂಕಿನ ಕಡರನಾಯ್ಕನಹಳ್ಳಿ ಗ್ರಾಮದ ಕರ್ನಲ್ ರವೀಂದ್ರನಾಥ್ ಸಮಾಧಿ ಸ್ಥಳದಲ್ಲಿ ಕಾರ್ಗಿಲ್ ವಿಜಯ ದಿವಸ್ ಆಚರಿಸಲಾಯಿತು. ಈ ದೇಶ ಮತ್ತು ನಾಡು ಹೆಮ್ಮೆ ಪಡುವಂತ ಕರ್ನಲ್ MB Ravindranath Kargil ಯುದ್ಧದಲ್ಲಿ ಶೌರ್ಯ ಪ್ರದರ್ಶಿಸಿದರು. ಇಂದಿನ ಯುವ ಪೀಳಿಗೆಗೆ ಪ್ರೇರಕ ಶಕ್ತಿಯಾಗಿದ್ದಾರೆ ಎಂದು ಶಾಸಕ BP Harish ಮಾತಾಡಿದರು. ಗ್ರಾಮದಲ್ಲಿ ಕಾರ್ಗಿಲ್ ವಿಜಯ ದಿವಸ್ ಆಚರಣೆ ಅಂಗವಾಗಿ the colonel MB Ravindranath ಸಮಾಧಿಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಕರ್ನಲ್ MB Ravindranath Kargil ಯುದ್ಧದಲ್ಲಿ ಶೌರ್ಯದಿಂದ ಹೋರಾಡಿದವರು. ಇವರು ದಾವಣಗೆರೆ ಜಿಲ್ಲೆಯ ಒಳಸಿರಿಗೇರಿ ಗ್ರಾಮದಲ್ಲಿ ಜನಿಸಿದರು. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಅವರು ಟೋಲಿಂಗ್ ಮೇಲಿನ ದಾಳಿಯ ಸಮಯದಲ್ಲಿ ತಮ್ಮ ಬೆಟಾಲಿಯನ್ ತಂಡಗಳನ್ನು ಮುನ್ನಡೆಸಿದರು ಮತ್ತು ನಂತರ ಬ್ಲ್ಯಾಕ್ ರಾಕ್ ಅನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಅವರ ಶೌರ್ಯ ಮತ್ತು ಸೇವೆಗಾಗಿ ಅವರಿಗೆ ಆಗಸ್ಟ್ 15ರಂದು 1999ರಂದು ವೀರಚಕ್ರವನ್ನು ನೀಡಲಾಯಿತು. ರವೀಂದ್ರನಾಥ್ ಅವರು ಏಪ್ರಿಲ್ 8 ಮತ್ತು 2018ರಂದು ನಿಧನರಾದರು ಸಹ ಚಿರಸ್ಥಾಯಿಯಾಗಿ ಯುವಕರಿಗೆ ಪ್ರೇರಕ ಶಕ್ತಿಯಾಗಿದ್ದಾರೆ ಎಂದು ಬೆಂಗಳೂರಿನ ಇಂಜಿನಿಯರ್ ರೋಹಿತ್ ನಾಗ್ ಮಾತನಾಡಿದರು. ಕರ್ನಲ್ MB Ravindranath ಸಹೋದರ ಮಹಾಗೌಡ ಓಂಕಾರಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅನಗವಾಡಿ ವೀರೇಶ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಅರೇಣಿ ಅಣ್ಣೇಶ್, ಬಿಜೆಪಿ ಗ್ರಾಮದ ಅಧ್ಯಕ್ಷ ಲಿಂಗರಾಜ್, ಕಾರ್ಯದರ್ಶಿ ಉಗ್ಗಿ ಮಾದೇಶ್, ಜಿಗಳಿ ಹನುಮಗೌಡ, ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಸಾಕ್ಷಿ, ಸದಸ್ಯೆ ಅಂಬುಜಾ ಕಾಟ್ವಿ, ಅಶ್ವಿನಿ ಅರುಣ್ ಕುಮಾರ್, ಟಿ ಧನರಾಜ್, ಕುಂದೂರು ಮಂಜಪ್ಪ ಭಾಗವಹಿಸಿದರು. ಸೈಯದ್ ಇರ್ಫಾನ್, Satya Suddi News Kannada, Harihara.
ಒಂದು ಜುಲೈ 26 ಅಂತ ತಕ್ಷಣ ನಮಗೆ ಗೊತ್ತಿದೆ, ನಾವು ಗೆದ್ದಂತ ದಿನ ಇವತ್ತು, ವಿಜಯೋತ್ಸವನ ಆಚರಿಸ್ತಕ್ಕಂಥ ದಿನ. ಅದ್ರ ಜೊತೆಗೆ ಕರ್ನಲ್ MB Ravindranath ಅವರು ನಮ್ಮ ಊರಿನವರು, ನಮ್ಮ ತಾಲೂಕಿನವರು ಅಂತಕ್ಕಂಥ ಒಂದು ಹೆಮ್ಮೆ ಇದೆ. ಈ ಯುದ್ಧದಲ್ಲಿ ರವೀಂದ್ರನಾಥ್ ಅವರು ಭಾಗಿಯಾಗಿದ್ದರು. ನಮ್ಮ ಜೊತೆಗೆ ರೋಹಿತ್ ಅಂತ ಹೇಳಿ ಬೆಂಗಳೂರಿಂದ ಬಂದಿದ್ದಾರೆ, ಬೇಸಿಕಲಿ ಇಂಜಿನಿಯರ್ ಅವರು. ಇವರ ಸಿಸ್ಟರ್, ಇವರ ತಂಗಿ ಮತ್ತೆ ಇವರು ಇಬ್ರು ಯಾರ್ಯಾರು ನಮ್ಮ ಹುತಾತ್ಮ ಸೈನಿಕರಿದ್ದಾರೆ ಅವರ ಮನೆಗಳಿಗೆಲ್ಲ ಭೇಟಿ ಕೊಟ್ಟಿದ್ದಾರೆ. ಇದನ್ನ ಎಲ್ಲೋ ಇದೇ ಹರಿಹರ ತಾಲೂಕಿನಲ್ಲಿ ಎಲ್ಲೋ ಒಂದು ಸಮಾಧಿ ಇದೆ ಅಂತ 3 ವರ್ಷದ ಹಿಂದೆ ಬೈಕಲ್ಲಿ ಬೆಂಗಳೂರಿಂದ ಬಂದು ಇದನ್ನ ಹುಡುಕಾಡ್ಕೊಂಡು ಹೋಗಿ ಫೋಟೋ ತಗೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಯವರು.